ನಮಸ್ಕಾರ, Ganesh Kasaragod, N K R T ವಿಗಾಗಿ ಈ ಕಾರ್ಯಕ್ರಮ. ಕಾರ್ಯಕ್ರಮದ ಹೆಸರು ಡಾಕ್ಟರ್ ಸಿನಿಮಾ. ಈ ಸಂಚಿಕೆಯಲ್ಲಿ ನಾನು ಆಯ್ಕೆ ಮಾಡಿಕೊಂಡಿರುವ ಸಿನಿಮಾ ಬಂಧನ.
ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ಸಿಂಧೂರಬಿಂದು ನಗಲಮ್ಮ ಎಂದು ಎಂದೆಂದು ಇರಲಮ್ಮ ಈ ದಿವ್ಯ ಬಂಧ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ.
ಬಂಧನ ಸಿನಿಮಾ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆ ಕಂಡಿದ್ದು. ಭರ್ತಿ ನಲವತ್ತೊಂದು ವರ್ಷ ಆಯಿತು ನೋಡಿ. ಈ ನಲವತ್ತೊಂದು ವರ್ಷಗಳಲ್ಲಿ ಅದೆಷ್ಟು ಬಾರಿ ಸಿನಿಮಾ ರೀ ರಿಲೀಸ್ ಆಗಿದೆಯೋ, ಬೇರೆ ಬೇರೆ ಚಾನಲ್ಗಳಲ್ಲಿ ಟೆಲಿಕಾಸ್ಟ್ ಆಗಿದೆಯೋ ಹೇಳಲಿಕ್ಕೆ ಬರೋಲ್ಲ. ಯಾಕೆಂದರೆ ಬಂಧನ ಅದ್ಭುತವಾದಂಥ ಒಂದು ಸಿನಿಮಾ, ಜನ ಮೆಚ್ಚಿಕೊಂಡಂಥ ಸಿನಿಮಾ. ವಿಷ್ಣುವರ್ಧನಿಗೆ ಆಗಲಿ, ವಿಷ್ಣುವರ್ಧನ್ ಅವರಿಗೆ ಆಗಲಿ, ರಾಜೇಂದ್ರ ಸಿಂಗ್ ಬಾಬು ಅವರಿಗಾಗಲಿ, ಸುಹಾಸಿನಿ ಅವರಿಗಾಗಲಿ ದೊಡ್ಡ ದೊಡ್ಡ ಹೆಸರು ತಂದಂತಹ ಸಿನಿಮಾ ಬಂಧನ. ಇದು ಉಷಾ ನವರತ್ನರಾಮ್ ಅವರ ಕಾದಂಬರಿ ಆಧಾರಿತ ಸಿನಿಮಾ. ಇದರ ನಿರ್ದೇಶಕ ಮತ್ತು ನಿರ್ಮಾಪಕ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು. ನಾವು ಪ್ರೀತಿಯಿಂದ ಸಿಂಗ್ ಬಾಬು ಅಂತೇಳಿ ಕರಿತಿದ್ದರು. ಇವಾಗಲೂ ಅಷ್ಟೇ, ಸಿಂಗ್ ಬಾಬು ಅವರು ಹೇಗಿದ್ದೀರಿ ಅಂತೇಳಿ. ಅವರು ಡೈರೆಕ್ಟ್ ಮಾಡಿರುವಂಥ, ನಿರ್ಮಿಸಿದಂತಹ ಬಂಧನ ಸಿನಿಮಾದಲ್ಲಿ ವಿಷ್ಣುವರ್ಧನ್ ನಾಯಕ, ಸುಹಾಸಿನಿ ನಾಯಕಿ.
ಬನ್ನಿ, ನಾನು ಹೆಲ್ಪ್ ಮಾಡ್ತೀನಿ. ಬನ್ನಿ ಬನ್ನಿ ಪ್ಲೀಸ್. ಕೈ ಹಿಡ್ಕೊಳ್ಳಿ, ಪರವಾಗಿಲ್ಲ.
ಬೇಡ ಡಾಕ್ಟರ್, ನಾನೇ ಎಳಿತೀನಿ. Oh my God, I am sorry doctor, ನಾನು ಬಿದ್ದೆ, ನಿಮ್ಮನ್ನು ಬೀಳಿಸ್ದೆ.
ಸಾರಿ ಯಾಕೆ? ಇಬ್ರು ಒಟ್ಟಿಗೆ ತಾನೇ ಬಿದ್ವು.
ಜೈ ಜಗದೀಶ್ ಒಂದು ರೀತಿಯಲ್ಲಿ ಪ್ರೇಕ್ಷಕರ ದೃಷ್ಟಿಯಲ್ಲಿ ಖಳನಾಯಕನಾಗಿ ಕಾಣಬಹುದಾದರೂ ಕೂಡ ಅದ್ಭುತ ಪರ್ಫಾರ್ಮೆನ್ಸ್ ಮಾಡಿದ್ದು ಜೈ ಜಗದೀಶ್ ಈ ಸಿನಿಮಾದಲ್ಲಿ. Shivaram, Musuri Krishnamurthy, G K Govindarao, Mysuru Lokesh, Roopadevi, Kanchana Kanchanamma act ಮಾಡಿದಂಥ ಸಿನಿಮಾ. ಕಮನೀಧರನ್ ಕೂಡ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಈ ಸಿನಿಮಾದ ಸಂಗೀತ ನಿರ್ದೇಶಕರು ರಂಗಾರಾವ್, ಎಂ ರಂಗಾರಾವ್ ಮತ್ತು ಛಾಯಾಗ್ರಾಹಕರು, ಅದ್ಭುತ ಛಾಯಾಗ್ರಾಹಕರು D V Rajaram. D V Rajaram ನಮ್ಮ ಕನ್ನಡದ ಎಲ್ಲ ಮಹತ್ವದ ನಿರ್ದೇಶಕರಿಗೆ ತುಂಬ ಬೇಕಾದ ಕ್ಯಾಮರಾಮನ್ ಆಗಿದ್ದರು ಅವರು, ಡಿ ವಿ ರಾಜಾರಾಮ್. ಬಂಧನ ಒಂದು ತ್ರಿಕೋನ ಪ್ರೇಮದ ಕತೆ. ನಾಯಕ ವಿಷ್ಣುವರ್ಧನ್, ನಾಯಕಿ ಸುಹಾಸಿನಿ ಮತ್ತು ಇನ್ನೊಬ್ಬ ನಾಯಕ ಜೈ ಜಗದೀಶ್, ಇವರ ಮಧ್ಯೆ ನಡೆಯುವಂಥ ಒಂದು ಕತೆ. ಉಷಾ ನವರತ್ನರಾಮ್ ಅವರು ಈ ಕಥೆಯನ್ನು ಬರೆದಾಗ ಇದು ಸಿನಿಮಾ ಆಗ್ತದೆ, ದೊಡ್ಡ ಹಿಟ್ಟಾಗುತ್ತೆ, ಯಾವ ಕನಸನ್ನು ಕಂಡವರಲ್ಲ. ಅವರ ಓದುಗರಾಗಿ ಬರೆದಂತಹ ಕಾದಂಬರಿ ಇದು.
ಹಾಡಾಗಿ ಬಂತು ಆನಂದದಿಂದ.
ಸಾಮಾನ್ಯವಾಗಿ ನಮ್ಮ ವಿಷ್ಣುವರ್ಧನ್ ಅವರು ದೊಡ್ಡ ಸಾಹಸಿಂಹನಾಗಿ ಮೆರೆದವರು, ಡಿಶುಮ್ ಡಿಶುಮ್ ಫೈಟು ಅದರಲ್ಲೆಲ್ಲ ಆ್ಯಕ್ಟ್ ಮಾಡಿದವರು. ಅವರಿಗೆ ಮೆಚ್ಚಿನ, ಯಾರಿಗೆ ಅವರ ಅಭಿಮಾನಿಗಳಿಗೆ ಮೆಚ್ಚಿನ ನಾಯಕನಾಗಿದ್ದವರು. ಅಂಥವರು ಇದರಲ್ಲಿ ಸೆಂಟಿಮೆಂಟ್, ಎಮೋಷನಲ್ ಸ್ಟೋರಿ ಇದು. ಇಂಥ ಎಮೋಷನಲ್ ಸ್ಟೋರಿಯಲ್ಲಿ ವಿಷ್ಣುವರ್ಧನ್ ಆ್ಯಕ್ಟ್ ಮಾಡೋದು ಸರಿಯಾ? ಅವರಿಗೆ ಇದರಿಂದ ಏನಾದರೂ ಸಮಸ್ಯೆ ಆಗ್ಬೋದಾ? ಪ್ರೊಡ್ಯೂಸರ್ ಕೂಡ ಹೌದು, ಯಾರು ರಾಜೇಂದ್ರ ಸಿಂಗ್ ಬಾಬು, ರಾಜೇಂದ್ರ ಸಿಂಗ್ ಬಾಬು ಅವರಿಗೂ ತ ಸಮಸ್ಯೆ ಆಗ್ಬೋದಾ, ಲಾಸ್ ಆಗಿಬಿಟ್ರೆ ಅಂತೆಲ್ಲ ಪ್ರಶ್ನೆ ಎಲ್ಲ ಬಂತು. ವಿಷ್ಣು ಸ್ವತಃ ವಿಷ್ಣುವರ್ಧನ್ ಅವರಿಗೆ ಸ್ವಲ್ಪ ಡೌಟ್ ಇತ್ತು, ನಾನು ಈವರೆಗೆ ಮಾಡಿದ ಸಿನಿಮಾಕ್ಕೂ ಈ ಸಿನಿಮಾಕ್ಕೂ ತುಂಬ ವ್ಯತ್ಯಾಸ ಇದೆ, ತುಂಬ ಇಮೋಷನಲ್ ಹೆಚ್ಚಾಗಿರೋದ್ರಿಂದ ಜನ ನನ್ನ ಅಭಿಮಾನಿಗಳು ಸ್ವೀಕರಿಸ್ತಾರಾ ಎಂಬ ಒಂದು ಆತಂಕ ಇತ್ತು ವಿಷ್ಣುವರ್ಧನ್ ಅವರಿಗೆ. ಆದರೆ ಕತೆ ಇದೆಯಲ್ಲ, ಎಲ್ಲವನ್ನು ಸುಧಾರಿಸ್ಕೊಂಡು ಹೋಗುತ್ತೆ ಒಂದು ನಂಬಿಕೆ ಕೂಡ ಅವ್ರಿಗಿತ್ತು. ಪ್ಲಸ್ ನಮ್ಮ ರಾಜೇಂದ್ರ ಸಿಂಗ್ ಬಾಬು ಅವರಿಗೂ ಅಷ್ಟೇ ಕತೆ ಮೇಲೆ ನಂಬಿಕೆ ಇತ್ತು. ವಿಷ್ಣುವರ್ಧನ್ ಆ ಕತೆಗೆ ಪೂ ನಾಯಕತ್ವ ಸ್ಥಾನಕ್ಕೆ ಪೂರಕವಾಗಿ ಆ್ಯಕ್ಟ್ ಮಾಡ್ತಾರೆ ಎಂಬ ನಂಬಿಕೆ ಇತ್ತು. ಅಕಸ್ಮಾತ್ ಸೋತೋಯ್ತಪ್ಪ, ನನ್ನದೇ ಸಿನಿಮಾ, ನಾನೇ ಪ್ರೊಡ್ಯೂಸರ್, ಸಮಸ್ಯೆ ಇಲ್ಲ, ನಾನು ಹಿಂದಿಯಲ್ಲಿ ಏನು ಗಳಿಸ್ತೇನೋ ದುಡ್ಡು ಅದನ್ನು ತಂದು ಮತ್ತೆ ಇಲ್ಲಿ ಹಾಕ್ತು, ಬೇರೆ ಸಿನಿಮಾಕ್ಕೆ ಹಾಕ್ತು ಹಾಕ್ಕೊಳ್ತೇನೆ. ಆ ನಂಬಿಕೆ ಅವರಿಗಿತ್ತು. ಅಷ್ಟೊಂದು ನಂಬಿ ನಂಬಿದರು ಬಂಧನ ಸಿನಿಮಾದ ಮೇಲೆ. ಇದು ಸ್ವಲ್ಪ ವಿವರಿಸೋದು ಸ್ವಲ್ಪ ಕಷ್ಟ, ಆದರೂ ಹೇಳಲೇಬೇಕಾದ ಸಂದರ್ಭ. ಆ ಸಂದರ್ಭನೇ ಆಗಿರೋದ್ರಿಂದ ಇದು ಅವರ ಅಭಿಮಾನಿಗಳು ಇವರ ಅಭಿಮಾನಿಗಳು ಮಾಡಿದಂಥ ಜಗಳದ ಮತ್ತು ಅವರ ಕೋಪದ ಫಲವಾಗಿ ಕೆಲವು ಎಡವಟ್ಟುಗಳಾಯಿತು. ಅದು ರಾಜ್ಕುಮಾರ್ ಅಭಿಮಾನಿಗಳ ರಾಜ್ಕುಮಾರ್ ಅವರ ಸಮಸ್ಯೆನೋ ಅಥವಾ ವಿಷ್ಣುವರ್ಧನ್ ಸಮಸ್ಯೆನೋ ಗೊತ್ತಾಗಿಲ್ಲ. ಗೊತ್ತಾಗಿರುವುದೇನೆಂದರೆ ಅವರವರ ಅಭಿಮಾನಿಗಳ ಸಮಸ್ಯೆ. ಬಂಧನ ರಿಲೀಸ್ ಆದಾಗ ಇನ್ನೊಂದು ವರ್ಗದ ಅಭಿಮಾನಿಗಳು ಅಸೂಯೆ ಪಟ್ಟಿದ್ದು ಒಂದು ರೀತಿಯಲ್ಲಿ ನಿಜ, ಈರ್ಷ್ಯೆ ಪಟ್ಟಿದ್ದು ನಿಜ. ಅಂದರೆ ನಮ್ಮ ನಾಯಕನ ವಿರುದ್ಧವಾಗಿ ಇನ್ನೊಬ್ಬ ನಾಯಕ ಬರ್ತಾ ಇದ್ದಾನೆ, ಇದು ಶುರುವಾದ್ದು ನಾಗರಹಾವು ಸಿನಿಮಾದಿಂದಲೇ. ಒಬ್ಬ ಹೊಸ ನಾಯಕ, ಒಬ್ಬ ಸ್ಟಾರ್ ಉದಯ ಆದಾಗ ಆಟೋಮೆಟಿಕ್ಕಾಗಿ ಅದರ ವಿರುದ್ಧವಾಗಿರುವಂತಹ ಎಲ್ಲೊಂದು ಸ್ಥಾನ ಏನಿದೆ ಆ ಸ್ಥಾನವನ್ನು ಇವರು ಪಡಿತಾರೋ ಎಂಬ ಒಂದು ನಂಬಿಕೆಯಿಂದ ಅವರ ಅಭಿ ಅವರವರ ಅಭಿಮಾನಿಗಳು ಕಚ್ಚಾಡಿದ್ದು ನಿಜ. ಈ ಕಚ್ಚಾಟ ಎಲ್ಲವರೆಗೆ ಹೋಯ್ತಂದರೆ ಒಂದು ಸಲ ವಿಷ್ಣುವರ್ಧನ್ ಅವರು ಒಂದು ಪ್ರೆಸ್ ಮೀಟ್ ಕರೀತಾರೆ ಇದ್ದಕ್ಕಿದ್ದಾಗೆ, ಬಂಧನ ರಿಲೀಸ್ ಆಗುವ ಮೊದಲು, ಅಂದರೆ ಹತ್ರ ಹತ್ರ ಒಂದು ಒಂದು ವಾರ ಇರುವಾಗ. ಆ ಪ್ರೆಸ್ ಮೀಟಿಗೆ ನಾನು ಅಟೆಂಡ್ ಆಗಿದ್ದೆ. ಉದ್ದೇಶ ಏನು ಅಂತ ಹೇಳಿದರೆ, ನನಗೆ ಅಭಿಮಾನಿಗಳಿಂದ, ನನ್ನ ಅಭಿಮಾನಿಗಳಿಂದ, ಇನ್ನು ಇನ್ನೊಬ್ಬ ನಾಯಕ ನಟ ಅಭಿಮಾನಿಗಳಿಂದ ತುಂಬ ತೊಂದರೆ ಆಗ್ತಾಯಿದೆ. ಅವರು ನನ್ನ ಕಟೌಟಿಗೆ ಬೆಂಕಿ ಹಾಕ್ತಾಯಿದ್ದಾರೆ, ನನ್ನ ಬ್ಯಾನರಿಗೆ ಸೆಗಣಿ ಹಾಕ್ತಾಯಿದ್ದಾರೆ ಮತ್ತು ಕಲ್ಲು ಹೊಡಿತಾ ಇದ್ದಾರೆ. ಸೊ ಈ ಕಾರಣಕ್ಕಾಗಿ ನನಗೆ ಮಾನಸಿಕವಾಗಿ ತುಂಬ ಹಿಂಸೆ ಆಗಿದೆ. ಈ ಹಿಂಸೆಯಿಂದಾಗಿ ನಾನು ಬೆಂಗಳೂರು ಬಿಟ್ಟು ಚೆನ್ನೈಗೆ ಹೋಗ್ತಾಯಿದ್ದೀನಿ. ಮದ್ರಾಸ್, ಆಗ ಮದ್ರಾಸ್ ಅಂತೇಳಿ ಹೇಳ್ತಾಯಿದ್ರು, ಮದ್ರಾಸಿಗೆ ಹೋಗ್ತಾಯಿದ್ದೀನಿ. ನನಗೆ ಕನ್ನಡ ಚಿತ್ರರಂಗ ಬೇಡ, ನಾನು ಹೋಗಿ ಅಲ್ಲೇ ಸೆಟ್ಲ್ ಆಗ್ತೀನಿ ಅಂತ ಹೇಳಲಿಕ್ಕಾಗಿ ಒಂದು ಪ್ರೆಸ್ ಮೀಟ್ ಕರೆದಿರೋದು. ಆ ಪ್ರೆಸ್ ಮೀಟ್ ಮೇಲೆ ಇಷ್ಟು ವಿಷಯವನ್ನು ಹೇಳಿದರು. ಹೇಳಿದಾಗ ಅಲ್ಲಿ ಪತ್ರಕರ್ತರಲ್ಲೂ ಎರಡು ಗುಂಪು, ಒಂದು ವಿಷ್ಣುವರ್ಧನ್ ಅವರ ಪರ, ಇನ್ನೊಂದು ಇನ್ನು ಇನ್ನೊಬ್ಬ ನಾಯಕನ ನಟರ ಪರ. ಅದು ಜಾತೀಯವಾಗಿಯೋ ಏನೋ ಗೊತ್ತಿಲ್ಲ, ಅದು ನಡೆದಿದ್ದು ನಿಜ. ಆದರೆ ವಿಷ್ಣುವರ್ಧನ್ ಹೋಗೋದು ಯಾರಿಗೂ ಇಷ್ಟ ಇರಲಿಲ್ಲ. ಹಾಗೆ ಹೋಗೋದಿದ್ದರೂ ಕೂಡ ಕನ್ನಡ ಚಿತ್ರರಂಗಕ್ಕೆ ಎಲ್ಲಿ ಎಡವಟ್ಟಾಗುತ್ತೋ ಎಂಬುದು ನಮ್ಮ ಅಲ್ಲಿ ಸೇರಿಕೊಂಡಿದ್ದ ಪತ್ರಕರ್ತರ ನಂಬಿಕೆಯಾಗಿತ್ತು. ಆ ತೊಂದರೆಯನ್ನು ತಪ್ಪಿಸ್ಕೋತರ ವಿಷ್ಣುವರ್ಧನಿಗೆ ಹತ್ತಿರ ಇದ್ದವರು, ಹೋಗಬೇಡಪ್ಪ, ಇಲ್ಲೇ ಇರು, ಕನ್ನಡ ಚಿತ್ರರಂಗದಲ್ಲೇ ಇರು, ಏನಾದರೂ ಸಾಧಿಸುವುದಿದ್ದರೆ ಇಲ್ಲೇ ಸಾಧಿಸು ಅಂಥೇಳಿ ಅಡ್ವೈಸ್ ಮಾಡಿದ್ದು ನಿಜ. ಆದರೆ ಎಲ್ರಿಗೂ ಅಚ್ಚರಿಯ ವಿಷಯ ಏನಂದರೆ, ಬಂಧನ ರಿಲೀಸ್ ಆಯಿತು. ರಿಲೀಸ್ ಆದ ಮೇಲೆ ಅದು ಯಾವ ರೀತಿ ಹಿಟ್ಟಾಯ್ತಂದರೆ ತುಂಬ ತುಂಬ ದೊಡ್ಡ ಸಕ್ಸಸ್ ಆಯಿತು. ದೊಡ್ಡ ಸಕ್ಸಸ್ ಆದಾಗ ವಿಷ್ಣುವರ್ಧನಿಗೆ ತಮ್ಮ ಮೇಲೆ ನಂಬಿಕೆ ಬಂತು. ಒಂದು ಆಶ್ಚರ್ಯಕರ ವಿಚಾರ ಏನಂದರೆ, ಇವರು ಕರೆದ್ರಲ್ಲೋ ವಿಷ್ಣುವರ್ಧನ್, ನಾನು ಚೆನ್ನೈಗೆ ಹೋಗ್ತೀನಿ ಅಂತೇಳಿ, ಅದು ಇನ್ನೊಂದು ಗುಂಪಿಗೆ ಒಂದು ಅವಕಾಶ ಆಯಿತು ಮಾತಾಡಬೇಕಾಗಿ. ನಮ್ಮ ನಮ್ಮ ವಿರುದ್ಧನೇ ಏನೋ ಎತ್ತು ಕಟ್ತಾ ಇದ್ದಾರೆ ವಿಷ್ಣುವರ್ಧನ್ ಅಂತ ತಿಳಿದ ಕೂಡಲೇ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾಗಿದ್ದ ಸಿ ವಿ ಎಲ್ ಶಾಸ್ತ್ರಿ ಅವರೊಂದು ಪ್ರೆಸ್ ಮೀಟ್ ಕರೆದರು. ಇದು ಸ್ಪಷ್ಟವಾಗಿ ನಮಗೆ ಗೊತ್ತಾಗುತ್ತೆ ಎರಡು ಅಭಿಮಾನಿಗಳ ಸಂಘದ ನಡುವಿನ ಸಂಘರ್ಷ ಅಂತೇಳಿ ಆ ಕಾಲದಲ್ಲಿ. ಬಟ್ ಅವರಿಬ್ಬರ ಮಹಾನಾಯಕರ ನಡುವೆ ಇಂಥ ಒಂದು ಎಡವಟ್ಟಿತ್ತೋ, ಇಂಥ ಒಂದು ದ್ವೇಷ ಇತ್ತೋ, ಖಂಡಿತ ಇಲ್ಲ. ಇದು ಅಭಿಮಾನಿಗಳು ಸೇರ್ಕೊಂಡು ಮಾಡಿರುವಂಥ ಒಂದು ದುರ್ವ್ಯವಸ್ಥೆ. ಆ ಕಾರಣಕ್ಕಾಗಿ ಇವರು ಸ್ಪಷ್ಟೀಕರಣ ಕೊಡಲಿಕ್ಕಾಗಿ ಯಾರೋ C V L Shastri C V L Shastri Rajkumar ಅಭಿಮಾನಿ ಸಂಘದ ಅಧ್ಯಕ್ಷರು ಅಂತ C V L Shastri press meet ಕರೆದು ಏನು ಹೇಳಿದ್ರಂದರೆ, ವಿಷ್ಣುವರ್ಧನ್ ಹೇಳಿರುವ ಕಾರಣ ಶುದ್ಧ ಸುಳ್ಳು, ಅದು ಕಾರಣನೇ ಅಲ್ಲ, ಖಂಡಿತ ಅವರಿಗೆ ಅಂಥ ತೊಂದರೆ ಏನೂ ಆಗಿಲ್ಲ. ಇಲ್ಲಿ ಅವರು ಹೋಗ್ತಾ ಇರೋದು ತಮಿಳ್ ಸಿನಿಮಾದಲ್ಲಿ ಅಥವಾ ಪರಭಾಷಾ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಲಿಕ್ಕಾಗಿ. ಆ್ಯಕ್ಟ್ ಮಾಡೋದಂದರೆ ಅವರಿಗೆ ಹಣದ ಅವಶ್ಯಕತೆ ಇದೆ, ಹಣ ದುಡ್ಡು ಮಾಡಬೇಕು. ಈ ಕಾರಣಕ್ಕಾಗಿ ಇದು ಇದು ಒಂಥರ ಅಪವಾದ, ಇದೊಂಥರ ಆಪಾದನೆ ವಿಷ್ಣುವರ್ಧನ್ ಮೇಲೆ ಒರೆಸೋದು ಅಂತ ಆ ಕಾರಣಕ್ಕಾಗಿ ಹೋಗ್ತಾ ಇದ್ದಾರೆ. ಸೊ ವ್ಯರ್ಥ ನಮ್ಮ ಮೇಲೆ ಆಪಾದನೆ ಹೊರಿಸ್ತಾ ಇದ್ದಾರೆ ವಿಷ್ಣುವರ್ಧನ್ ಅಂತೇಳಿ ಸಿ ವಿ ಎಲ್ ಶಾಸ್ತ್ರಿ ಹೇಳಿಬಿಟ್ರು. ಆದರೆ ಇದಕ್ಕೆಲ್ಲ ಕಾರಣ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಅಂತೇಳಿ ಹೇಳ್ತಿರೋದು ಶುದ್ಧ ಸುಳ್ಳು ಅಂಥೇಳಿ ಅವರೊಂದು ಸ್ಪಷ್ಟೀಕರಣ ಕೊಟ್ಟರು. ಸೊ ಈ ಮಟ್ಟಿಗೆ ನಾವು ನೋಡೋದಿದ್ರೆ ಎರಡು ಗುಂಪುಗಳ ಮಧ್ಯೆ ಏನೋ ಹೊಗೆ ಆಡ್ತಾ ಇದೆ, ಹೊಗೆ ಅಲ್ಲ ಬೆಂಕಿಯೇ ಉತ್ತಿರ್ತಾ ಉರಿತಾ ಇದೆ ಅಂತ ನಮಗೆ ಖಂಡಿತ ಯಾರಿಗಾದರೂ ಅದನ್ನು ಜಡ್ಜ್ ಮಾಡ್ಬೋದು. ಆದರೆ ಇನ್ನೊಂದು ಹಂತದಲ್ಲಿ ಏನಾಯ್ತಂದರೆ, ವಿಷ್ಣುವರ್ಧನ್ ಅವರು ಚೆನ್ನೈಗೆ ಹೋಗೋದನ್ನು ನಿಲ್ಲಿಸಿದರು, ಮದ್ರಾಸಿಗೆ ಹೋಗೋದನ್ನು ಕ್ಯಾನ್ಸಲ್ ಮಾಡಿದರು, ಬೆಂಗಳೂರಿನಲ್ಲೇ ಉಳ್ಕೊಳ್ಳೋದು ಅಂತಾಯಿತು. ಅದು ಒಂದು ಕಂಡೀಷನ್ ಹಾಕಿದರು, ನಾನು ಇಲ್ಲಿ ನಿಲ್ಲಬೇಕಿದ್ರೆ, ಬೆಂಗಳೂರಿನಲ್ಲಿ ನಿಲ್ಲಬೇಕಿದ್ರೆ ನನಗೆ ರಕ್ಷಣೆ ಕೊಡಬೇಕು ಅಂತೇಳಿ. ಆಗ ಜೀವರಾಜ್ ಆಳ್ವ ಅವರು ಮಂತ್ರಿಯಾಗಿದ್ದರು. ಸೊ ಮಂತ್ ಅವರ ಮಂತ್ರಿಗಿರಿಯಲ್ಲಿ ಇವರಿಗೆ ರಕ್ಷಣೆ ಕೊಟ್ಟರು ವಿಷ್ಣುವರ್ಧನ್ ಅವರಿಗೆ. ಆಗ ಈ ಸಿ ವಿ ಎಲ್ ಶಾಸ್ತ್ರಿ ಗುಂಪು ಏನಿದೆಯೋ ಅವರು ಕೂಡ ಒತ್ತಾಯ ಮಾಡಿದರು, ವಿಷ್ಣುವರ್ಧನ್ ಅವರಿಗೆ ಖಂಡಿತವಾಗಲೂ ರಕ್ಷಣೆ ಕೊಡಬೇಕು, ಯಾರು ಗಲಾಟೆ ಮಾಡಿದ್ರೋ ಅವರೇ ರಕ್ಷಣೆ ಕೊಡಿ ಅಂತೇಳಿ ಹೇಳುವಂಥ ಪರಿಸ್ಥಿತಿ ಬಂತು. ಇದು ಇದೊಂಥರ ವೈರುಧ್ಯ. ಸೊ ರಕ್ಷಣೆ ಸಿಕ್ತು ವಿಷ್ಣುವರ್ಧನ್ ಅವರಿಗೆ. ಇಲ್ಲಿ ಬೆಂಗಳೂರಿನಲ್ಲೇ ಸೆಟ್ಲಾದರು. ಉಳಿದವರ ಚಿತ್ರ ಜೀವನ ಪೂರ್ತಿಯಾಗಿ ಬೆಂಗಳೂರಿನಲ್ಲೇ ನಡೆಯುವಂಗೆ, ಯಾವುದಾದ್ರು ಶೂಟಿಂಗ್ ಇದ್ದರೆ ಮದ್ರಾಸಿಗೆ ಹೋಗೋದಾಗಲಿ ಬೇರೆ ವಿದೇಶಕ್ಕೆ ಹೋಗೋದಾಗಲಿ ನಡೀತಾ ಇಷ್ಟ ಹೊರತು ಇನ್ನೇನು ಗಲಾಟೆ ಆ ಹಂತದಲ್ಲಿ ಆಗಲಿಲ್ಲ. ಎಸ್, ಬಂಧನ ಸಿನಿಮಾ ಸೂಪರ್ ಹಿಟ್ ಆಯಿತು. ಸೂಪರ್ ಹಿಟ್ ಆಗಿರೋದೇ ಸಮಸ್ಯೆ. ಮತ್ತು ಯಾವಾಗ ಬಂಧನ ರಿಲೀಸ್ ಆಗೋ ಟೈಮಿಗೆ ಈ ಅಭಿಮಾನಿಗಳ ಸಮಸ್ಯೆ ಆಯಿತೋ, ಅಭಿಮಾನಿಗಳ ಗಲಾಟೆ ಆಯಿತೋ, ಯಾವುದು ಪ್ರತಿಭಟಿಸಿದ್ರು, ಅದೆಲ್ಲವೂ ಬಂಧನ ಇಪ್ಪತ್ತೈದು ವಾರ ಓಡಿದಾಗಲೂ ಅವರಿಗೆ ಹೊಟ್ಟೆಯಲ್ಲಿ ಉರಿ ಹಾಕಿದಾಗಾಯಿತು, ಬೆಂಕಿ ಹಾಕಿದಾಗಾಯಿತು. ಸೊ ಆ ಕಾರಣಕ್ಕಾಗಿ ಮತ್ತೆ ಯಥಾ ಪ್ರಕಾರ ಕಟೌಟ್ ಸುಡೋದು, ಬ್ಯಾನರಿಗೆ ಸೆಗಣಿ ಹಾಕೋದು, ಕಲ್ಲು ಹೊಡೆಯೋದು ಎಲ್ಲವೂ ಯಥಾ ಪ್ರಕಾರ ಶುರುವಾಯಿತು. ಆವಾಗಲೂ ಅಷ್ಟೇ, ಯಾರೂ ರಕ್ಷಣೆಗೆ ಬರುವಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ವಿಷ್ಣುವರ್ಧನ್ ಏನು ಮಾಡೋದು ಅಂತ ಗೊತ್ತಾಗಿಲ್ಲ. ಬಟ್ ಎಲ್ಲದಕ್ಕೂ ಆ ಹಂತದಲ್ಲಿ ಅವರು ಕಿವುಡಾಗಲೇಬೇಕಾಯಿತು. ನಾಯಕ ನಟನಾಗಿ ಅವರು ಬಂದ ಮೇಲೆ ಇಂಥ ಒಂದು ಎಡವಟ್ಟಿಗೆ ತಲೆ ಕೊಡಲೇಬೇಕಾಯಿತು. ಸೊ ಆ ಕಾರಣಕ್ಕಾಗಿ ಎಲ್ರಿಗೂ ಗೊತ್ತಿದೆ ಯಾರು ಮಾಡ್ತಾಯಿದ್ದಾರೆ, ಏನು ಮಾಡ್ತಾಯಿದ್ದಾರೆ ಅಂತ. ಆದರೆ ಯಾರೂ ಬಾಯಿ ಬಿಟ್ಟು ಹೇಳುವಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಇಪ್ಪತ್ತೈದನೇ ವಾರದ ಸಮಾರಂಭ ಬಂಧನದ್ದು. ಆ ಸಮಾರಂಭವನ್ನು ನಮ್ಮ ಚೌಡಯ್ಯ ಸ್ಮಾರಕ ಭವನದಲ್ಲಿ ವ್ಯವಸ್ಥೆ ಮಾಡಿದರು. ತುಂಬ ಅದ್ಭುತವಾದ ಸಮಾರಂಭ, ತುಂಬ ಆಕರ್ಷಕವಾದಂಥ ಸಮಾರಂಭ ವ್ಯವಸ್ಥೆ ಮಾಡಿದ್ದರು ರಾಜೇಂದ್ರ ಸಿಂಗ್ ಬಾಬು ಅವರು. ಇಪ್ಪತ್ತೈದು ವಾರ ಓಡೋದಂದರೆ ಈಗ ಇಪ್ಪ ಈಗಿನ ಕಾಲದಲ್ಲಿ ಇಪ್ಪತ್ತೈದು ದಿವಸ ಬಿಡಿ, ಇಪ್ಪತ್ತೈದು ಗಂಟೆ ಓಡೋದು ಕಷ್ಟ ಸಿನಿಮಾಗಳು. ಅಂಥ ಸಂದರ್ಭದಲ್ಲಿ ಇಪ್ಪತ್ತೈದು ವಾರ ಒಂದು ಸಿನಿಮಾ ಓಡಿದಂದರೆ ಯಾರಿಗಾದರೂ ಅಷ್ಟೇ ಖುಷಿಯ ವಿಚಾರ. ಸೊ ಚೌಡಯ್ಯ ಸ್ಮಾರಕ ಬಂದಲ್ಲಿ ಒಂದು ವ್ಯವಸ್ಥೆ ಮಾಡಿದರು ಸಮಾರಂಭನ. ಎಲ್ಲರನ್ನು ಕರೆದು ಫಲಕ ಕೊಡುವಂಥದ್ದಾಗಲಿ ಅಥವಾ ಹಾರ ಹಾಕಿ ಗೌರವಿಸುವುದಾಗಲಿ ಇದೆಲ್ಲ ಮಾಡ್ತಾ ಮಾಡ್ತಾ ಇದ್ದಾರೆ. ಜನ ಸೇರಿಬಿಟ್ಟಿದ್ದಾರೆ. ಚೌಡಯ್ಯದ ಒಳಗೂ ಹೊರಗೂ ಮತ್ತು ರಸ್ತೆಯಲ್ಲೂ ಪೂರ್ತಿ ಜನ ಸೇರಿದ್ದಾರೆ. ಆ ಜನಗಳಲ್ಲಿ ಯಾರಿದ್ದಾರೆ, ಯಾರು ಕುತಂತ್ರಿಗಳು ಸೇರಿಕೊಂಡಿದ್ದಾರೆ, ಯಾರು ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಇದರ ಬಗ್ಗೆ ಏನೂ ಗೊತ್ತಿಲ್ಲ ಗೊತ್ತಿರಲಿಲ್ಲ ನಮ್ಮ ಬಾಬು ಅವರಿಗೆ. ಅವರು ಸ್ಟೇಜ್ ಮೇಲೆ ಯಥ ಪ್ರಕಾರ ಹಾರ ಹಾಕೋದಾಗಲಿ, ಗೌರವಿಸೋದಾಗಲಿ, ಫಲಕ ಕೊಡೋದಾಗಲಿ ನಡೀತಾ ಇರುತ್ತೆ ಕಾರ್ಯಕ್ರಮ. ಇಪ್ಪತ್ತೈದು ವಾರದ ಸಂಭ್ರಮವಲ್ಲ. ಆಗ ಪೊಲೀಸಿನಿಂದ ಒಂದು ಕಾಲ್ ಬರುತ್ತೆ. ಅಲ್ಲಿ ಯಾರೋ ಹೇಳಿ ಕಳಿಸ್ತಾರೆ ಅಥವಾ ಫೋನು ಕಾಲ್ ಬಂದಿರುತ್ತೆ. ಬಂದಾಗ ಅವರು ಬಂದು ಹೇಳ್ತಾರೆ ಬಾಬುಗೆ, ಬಾಬು ಅವರೇ ಹೊರಗಡೆ ಸಿಕ್ಕಾಪಟ್ಟೆ ಗಲಾಟೆ ಆಗ್ತಾಯಿದೆ, ಸೊ ಸಮಾರಂಭ ಅರ್ಧಕ್ಕೆ ನಿಲ್ಲಿಸ್ಬಿಡಿ ಅಂತೇಳಿ. ಬಾಬು ಆಶ್ಚರ್ಯ ಆಗ್ತದೆ, ಯಾಕೆ ಗಲಾಟೆ, ಏನು ಮಾಡ್ತಾಯಿದ್ದಾರೆ, ಯಾರು ಇದರ ಹಿನ್ನೆಲೆಯಲ್ಲಿ ಯಾರಿದ್ದಾರೆ ಅಂತೇಳಿ. ಆದರೆ ಅದನ್ನು ಕ್ಯಾರ್ ಮಾಡಲ್ಲ ಕ್ಯಾರ್ ಮಾಡಲ್ಲ ಅವರ ಸಮಾರಂಭ ಪೂರ್ತಿ ಮುಗಿಸ್ಕೊಂಡು ಹೊರಗೆ ಹೋಗ್ತಾರೆ. ನೋಡ್ತಾರೆ, ಕಾರಿನ ಗಾಜು ಪುಡಿ ಪುಡಿಯಾಗಿದೆ, ವಿಷ್ಣುವರ್ಧನ್ ಕಟೌಟಿಗೆ ಬೆಂಕಿ ಹಾಕಲಾಗಿದೆ, ಸೆಗಣಿ ಹಾಕಲಾಗಿದೆ, ಕಲ್ಲು ಹೊಡಿತಾ ಇದ್ದಾರೆ. ಚೌಡಯ್ಯ ಸ್ಮಾರಕದ ಗಾಜು ಕೂಡ ಒಡೆದೋಗಿದೆ. ಪೊಲೀಸರಿಗೆ ಕಂಟ್ರೋಲ್ ಮಾಡಿ ಸಾಕಾಗ್ಬಿಟ್ಟಿದೆ. ಸೊ ಬಾಬು ಯಾಕೆ ಹೀಗೆ ಆಗ್ತಾಯಿದೆ ಅಂತ ಯೋಚನೆ ಮಾಡೋದ್ರಲ್ಲೇ ಅಲ್ಲೇ ಅಲ್ಲೇ ಸಫರ್ ಮಾಡಿಕೊಂಡ್ರು ಬಾಬು ಅವರು. ಈ ಇಪ್ಪತ್ತೈದನೇ ವಾರದ ಅದ್ಭುತವಾದ ಸಮಾರಂಭದ ಅತಿಥಿಗಳಾಗಿ ಬಂದವರು ದಿಲೀಪ್ ಕುಮಾರ್ ಮತ್ತು ರೇಖಾ. ಸಾಯಿರಾ ಬಾನು ಇದ್ರ ಜೊತೆಯಲ್ಲಿ. ಸೊ ಇವರು ಅಲ್ಲಿ ಶೋ ಯಾವುದೋ ಒಂದು ಶೂಟಿಂಗ್ ಬಂದಿದ್ದರು. ಯಾವುದೋ ಒಂದು ಶೂಟಿಂಗ್ ಅಲ್ಲ, ಬಾಬು ಅವರೇ ಡೈರೆಕ್ಟ್ ಮಾಡ್ತಿರುವಂಥ ಒಂದು ಹಿಂದಿ ಸಿನಿಮಾದ ಶೂಟಿಂಗಾಗಿ ಅವರು ಬಂದಿದ್ದರು. ಅದಕ್ಕಾಗಿ ಅವರನ್ನು ಇನ್ವೈಟ್ ಮಾಡಿದ್ದಾರೆ. ಅವರು ಇಡೀ ಸಮಾರಂಭದ ಹೈಲೈಟ್. ದಿಲೀಪ್ ಕುಮಾರ್, ರೇಖಾ ಮತ್ತು ಸಾಯಿರಾ ಬಾನು. ಅಭಿಮಾನಿಗಳ ಗಲಾಟೆ ಏನೇ ಇರಲಿ, ಆದರೆ ಸಿನಿಮಾದ ಸಕ್ಸಸ್ಸಿಗೆ, ಅದರ ಯಶಸ್ಸಿಗೆ ಅದರಿಂದ ಏನೂ ಸಮಸ್ಯೆ ಆಗಿಲ್ಲ. ಸಿನಿಮಾ ನೋಡುವ ಅಭಿಮಾನಿಗಳಿದ್ದಾರಲ್ಲ, ಗಲಾಟೆ ಮಾಡುವ ಅಭಿಮಾನಿಗಳು, ಸಿನಿಮಾ ನೋಡುವ ಅಭಿಮಾನಿಗಳು, ಅದು ಬೇರೆ ಬೇರೆ ಗುಂಪು. ಸೊ ಸಿನಿಮಾ ನೋಡುವ ಅಭಿಮಾನಿಗಳು ಸಿನಿಮಾ ನೋಡೇ ನೋಡ್ತಾರೆ. ಯಾವ ಮಟ್ಟಕ್ಕಂದರೆ ಹೊರಗ ಹೊರಗ ಪರ ಊರಿನಲ್ಲಿ ಬಿಡಿ, ಅದು ಏನು ದೊಡ್ಡ ವಿಷಯ ಅಲ್ಲ. ಬೆಂಗಳೂರಿನಲ್ಲಿ at a time Bandhana release ಆದ ಟೈಮಿಗೆ ರಿಲೀಸ್ ಆಗಿರುವಂತಹ ಕೆಲವು ಹಿಂದಿ ತಿ ಹಿಂದಿ ಸಿನಿಮಾಗಳು ಸೂಪರ್ ಹಿಟ್ಟಾಗಿ ಹೋಗ್ತಿದ್ದಾಗಲೂ ಮೂರು ಸಿನಿಮಾ ಬಂಧನ ಅದನ್ನು ಮೀರಿಸಿಕೊಂಡು ಓಡ್ತು ಅಂದರೆ ಕನ್ನಡದ ಸಮರ್ಥ ಸಾಮರ್ಥ್ಯ ಬಗ್ಗೆ ನಾವು ಹೆಮ್ಮೆ ಪಡಬೇಕು ಮತ್ತು ಆ ಬಂಧನದ ಕ್ವಾಲಿಟಿ ಬಗ್ಗೆ ಹೆಮ್ಮೆ ಹೆಮ್ಮೆ ಪಡಬೇಕು. ಯಾವುದೆಲ್ಲ ಅಂದರೆ ಸಂತೋಷ್ ಥಿಯೇಟ್ರಲ್ಲಿ ಶರಾಬಿ ಸಿನಿಮಾ ಓಡ್ತಾಯಿತ್ತು, ಸೇಮ್ ಅದೇ ಟೈಮಿಗೆ ಪಲ್ಲವಿ ಚಿತ್ರಮಂದಿರದಲ್ಲಿ ಸಾಗರ ಸಂಗಮಂ ಕಮಲ ಗ್ರೇಟ್ ಕಮಲ್ ಹಾಸನ್ ಸಿನಿಮಾ ಓಡ್ತಾಯಿತ್ತು. ಪ್ರದೀಪ್ ಚಿತ್ರಮಂದಿರದಲ್ಲಿ ಹೀರೋ ಸಿನಿಮಾ ಓಡ್ತಾಯಿತ್ತು. ಈ ಮೂರು ಸಿನಿಮಾ ಪ್ರದರ್ಶನ ಆಗ್ತಾಯಿದ್ದು, ಸಕ್ಸಸ್ಫುಲಿ ಪ್ರದರ್ಶನ ಆಗ್ತಾಯಿದ್ದು. ಅದು ಇಪ್ಪತ್ತೈದು, ಅದು ಕೂಡ ಇಪ್ಪತ್ತೈದು ವಾರ ಇಪ್ಪತ್ತೈದು ವಾರ ಆ ಮೂರು ಸಿನಿಮಾ ಓಡ್ತಾಯಿದ್ದರೂ ಕೂಡ, ಪ್ರದರ್ಶನ ಕಾಣ್ತಾ ಇದ್ದರೂ ಕೂಡ, ಅದರ ಮಧ್ಯನೂ ಬಂಧನ ಸಿನಿಮಾ ಇಪ್ಪತ್ತೈದು ವಾರ ಓಡಿದೆ. ಸೊ ಇದು ಬಂಧನದ ಖ್ಯಾತಿ, ಬಂಧನದ ಕ್ವಾಲಿಟಿ, ಬಂಧನ ಯಾವ ರೀತಿ ಜನರನ್ನು ಮೋಡಿ ಮಾಡ್ತು ಎಂಬುದಕ್ಕೆ ಸಾಕ್ಷಿ ಇದೆ. ಬೆಂಗಳೂರಿನಲ್ಲೇ ಆ ಸಾಕ್ಷಿ ಇತ್ತು. ಈ ಕಾರಣಕ್ಕಾಗಿ ಹೇಳ್ಬೋದು, ವಿರುದ್ಧವಾಗಿ ಬಂದಂತಹ ಅಭಿಮಾನಿಗಳು ಸೋತ ಮುಖದಲ್ಲಿ ವಾಪಸ್ಸು ಸೈಲೆಂಟ್ ಆದರು ಎಂಬುದನ್ನಷ್ಟೇ ಇಲ್ಲಿ ಹೇಳ್ಬೋದಷ್ಟೆ.
ನಿಮ್ಮಿಬ್ಬರನ್ನ ನೋಡಿ ನಾನು ಎಷ್ಟೊಂದು ಸಂತೋಷ ಪಟ್ಟಿದ್ದೆ. ಮೇಡ್ ಫಾರ್ ಈಚ್ ಅದರ್ ಅಂತ ಆನಂದ ಪಟ್ಟಿದ್ದೆ. ಗಂಡ ಹೆಂಡತಿರು ಅಂದ್ರೆ ನಿಮ್ಮ ಹಾಗಿರ್ಬೇಕು ಅಂತ ಎಲ್ರ ಮುಂದೆನೂ ಹೇಳ್ಕೊಂಡಿದ್ದೆ. But it is very unfortunate Nandini. ಬಾಲುನು ಬಹಳ ಒಳ್ಳೆ ಮನುಷ್ಯ.
ಒಂದು ದಿವಸ ಇದ್ದಕ್ಕಿದ್ದಾಗೆ ವಿಷ್ಣುವರ್ಧನ್ ಅವರು ನನಗೆ ಫೋನ್ ಮಾಡಿದರು. ಆಗ ನಾನು ಯಥಾ ಪ್ರಕಾರ ವಿಜಯ ಕರ್ನಾಟಕದಲ್ಲಿದ್ದೆ. ಫೋನ್ ಮಾಡಿಬಿಟ್ಟು, ಸಾಹೇಬ್ರ ಬನ್ನಿ ಅಂತ ಮಾತಾಡಬೇಕು ಅಂತೇಳಿದರು. ಏನಪ್ಪ ವಿಷ್ಣುವರ್ಧನ್ ನನ್ನ ಹತ್ರ ಮಾತಾಡೋದು ಏನಿದೆಯಪ್ಪ ಅಂತ ಒಂದು ಕುತೂಹಲ, ಗಾಬರಿ, ಆತಂಕ ಎಲ್ಲ ಎಲ್ಲ ಒಟ್ಟಿಗೆ ಬಂತು. ಜಾಗ ಹೇಳಿದರು, ಜಯನಗರ ಸೆವೆಂತ್ ಬ್ಲಾಕ್. ಸೆವೆಂತ್ ಬ್ಲಾಕ್ನಲ್ಲಿ ನಮ್ಮ ಪ್ರೊಡ್ಯೂಸರ್ ಸಿಂಹಾದ್ರಿ ಸಿಂಹ ಪ್ರೊಡ್ಯೂಸರ್ ವಿಜಯ್ ಕುಮಾರ್ ಅಂತ ಇದ್ದಾರೆ, ಅವರ ಆಫೀಸಿದೆ. ಆ ಆಫೀಸಿಗೆ ರೆಗ್ಯುಲರಾಗಿ ವಿಷ್ಣುವರ್ಧನ್ ಬರ್ತಾರೆ. ಅದು ಆಫೀಸು ಅಂತಲ್ಲ, ಅದು ಒಂಥರ ಮನೆ, ಆಫೀಸು ಹೌದು. ಆಮೇಲೆ ಸ್ಕ್ರಿಪ್ಟಿಗೆ ಸಂಬಂಧಪಟ್ಟ ಎಲ್ಲ ಡಿಸ್ಕಷನ್ ನಡೆಯೋದು ಅದೇ ಮನೆಯಲ್ಲಿ. ಒಂದು ಒಂದು ಮನೆಯೇ, ಕಾಂಪೌಂಡ್ ಇರುವಂಥ ಒಂದು ಮನೆ, ಕಾರ್ ಪಾರ್ಕಿಂಗ್ ಎಲ್ಲ ವ್ಯವಸ್ಥೆ ಇದೆ. ಆಮೇಲೆ ವಿಷ್ಣುವರ್ಧನ್ಗೆ ಏನು ಅಲ್ಲಿ ಕೊರತೆ ಆಗದಿದ್ದಾಗೆ ವಿಜಯಕುಮಾರ್ ಅವರು ಪಕ್ಕಾ ನೋಡ್ಕೊಂಡಿದ್ದಾರೆ. ಅಲ್ಲಿ ಹೋದೆ. ಹೋದಾಗ ವಿಜಯಕುಮಾರ್ ಅವರಿದ್ದರು. ವಿಜಯಕುಮಾರ್ ಅವರು ಅಲ್ಲೊಂದು ಸ್ಟ್ಯಾಚ್ಯೂ ಇದೆ, ನಮ್ಮ ಶಿರಡಿ ಸಾಯಿಬಾಬಾನ ಸ್ಟ್ಯಾಚ್ಯೂ, ದೊಡ್ಡ ಸ್ಟ್ಯಾಚ್ಯೂ, ಆರಡಿ ಸ್ಟ್ಯಾಚ್ಯೂ ಅದು. ಅದು ಕೂತ್ಕೊಂಡ ಭಂಗಿಯಲ್ಲಿದೆ. ಸೊ ಅದರ ಪಕ್ಕದಲ್ಲಿ ಒಂದು ಸಿಂಹಾಸನ. ಯಾರು ಯಾರಿಗಾಗಿದ್ದು, ಬಹುಶಃ ವಿಷ್ಣುವರ್ಧನ್ ಇರ್ಬೋದೇನೋ ಅಂತೇಳಿ ನಾನು ಕಾಯ್ತಾ ಇದ್ವಿ. ವಿಷ್ಣುವರ್ಧನ್ ಬಂದರು. ಒಳ್ಳೆ ಗಂಧದ ಕಡ್ಡಿಯಲ್ಲಿ ಉರಿಸಿದ್ದಾರೆ, ಅದೊಂದು ದೈವಿಕವಾದ ವಾತಾವರಣ ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ ವಿಜಯಕುಮಾರ್ ಅವರು. ಬಂದು ಅಲ್ಲಿ ಕೂತ್ಕೊಂಡ್ಬಿಟ್ರು. ಕೂತ್ಕೊಂಡು ಕೂಡ ವಿಜಯಕುಮಾರ್ ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡಿದರು. ಬನ್ನಿ ಗಣೇಶ್ ಅವರೇ ಅಂತೇಳಿ ನನ್ನನ್ನು ಕರ್ಕೊಂಡು ಒಂದು ಹಾಲಿಗೆ ಹೋದರು. ಆ ಹಾಲು ಸ್ಕ್ರಿಪ್ಟ್ ಡಿಸ್ಕಷನ್ನಿಗಿರುವಂಥ ಹಾಲು, ದೊಡ್ಡ ಹಾಲು. ಅದು ತುಂಬ ಗಾದಿ ಗಾದಿ ಹಾಸಿಗೆ ಹಾಸಿದ್ದಾರೆ. ಅಂದರೆ ಚಕ್ಕಳ ಮಕ್ಕಳು ಹಾಕಿ ಕೂತ್ಕೊಂಡು ಕತೆ ಕೇಳೋದಾಗಲಿ, ಸ್ಕ್ರಿಪ್ಟ್ ಬಗ್ಗೆ ಡಿಸ್ಕಸ್ ಮಾಡೋದಾಗಲಿ, ಅದಕ್ಕಿರುವಂಥ ಒಂದು ಹಾಲದು. ರೌಂಡು ದಿಂಬು ಇದೆ, ನನ್ನ ಕಣ್ಣಿಗೆ ಕಾಣ್ತಾ ಇದೆ, ಎಲ್ಲ white white white. Vishnuvardhan dress ಕೂಡ ವೈಟ್. ಕೂತ್ಕೊಂಡು ಹೇಳಿದ್ದೇನೆಂದರೆ, ವಿಷ್ಣುವರ್ಧನ್ ಈ ಘಟನೆಯನ್ನು ಅಭಿಮಾನಿಗಳ ಮಧ್ಯೆ ಉಂಟಾದಂತಹ ವೈಮನಸ್ಯ, ಅವರು ಗಲಾಟೆ ಮಾಡ್ತಾ ಇರೋದು, ನನಗೆ ತೊಂದರೆ ಆಗ್ತಾ ಇರೋದು, ಕಾರಲ್ಲಿ ಹೋಗುವಾಗ ಕಲ್ಲು ಹೊಡೆದು ಬಿಡ್ತಾರೆ, ತುಂಬ ತುಂಬ ಹೇಳಿದರು. ಸುಮಾರು ಒಂದು ಮೂರು ಗಂಟೆ ನಾಲ್ಕು ಗಂಟೆ ಅವರು ಅವರ ಒಟ್ಟು ಜೀವನನ ನನ್ನ ಮುಂದೆ ತೆರೆದಿಟ್ಟರು. ಯಾಕೆ ಹೇಳಬೇಕು ಅಂತ ಅವ್ರಿಗೆ ಅನಿಸಿತು ನನ್ನ ಹತ್ರ, ನನಗೆ ಇನ್ನೂ ಅದು ಯಕ್ಷ ಪ್ರಶ್ನೆ. ಅಷ್ಟನ್ನು ಹೇಳಿದರು. ಇದು ಒಂದು ಘಟನೆ. ಇನ್ನೂ ಒಂದಂದರೆ ಅವರ ಈ ಎಲ್ಲ ಇದನ್ನು ಗಲಾಟೆಯನ್ನು, ಈ ಎಲ್ಲ ಅಭಿಮಾನಿಗಳ ಹೋರಾಟನ, ಈ ಎಲ್ಲ ಅಭಿಮಾನಿಗಳ ಅಸೂಯೆ, ಈರ್ಷೆ, ಏನೇನು ನಡೀತೋ ಗಲಾಟೆಗಳು, ಅದನ್ನೆಲ್ಲ ಸೇರಿಸ್ಕೊಂಡು ಒಬ್ಬರು ಜರ್ನಲಿಸ್ಟ್ ಒಂದು ಪುಸ್ತಕ ಬರೆದಿದ್ದಾರೆ. ಆ ಪುಸ್ತಕದ ಹೆಸರು ಮಹಾನಟ ಅಂತೇಳಿ. ಮಹಾನಟ. ಅದರಲ್ಲಿ ಎಲ್ಲ ವಿಷ್ಣುವರ್ಧನ್, ನಾನು ನನ್ನ ನಾನು ವಿಷ್ಣುವರ್ಧನ್ ಅವ್ರ ಹತ್ರ ಕೂತ್ಕೊಂಡಾಗ ಅವರು ಏನೇನು ಹೇಳಿದರು ಅಷ್ಟು ವಿಷಯ ಆ ಪುಸ್ತಕದಲ್ಲಿದೆ. ಶರಣ್ ಹುಲ್ಲೂರು ಅಂತೇಳಿ ಆ ಪುಸ್ತಕನ ಬರೆದಿದ್ದದ್ದು. ಅದು ತುಂಬ ತುಂಬ ಚೆನ್ನಾಗಿ ಸೇಲಾಗಿ ಹೋಗ್ತಾಯಿದೆ, ಹೋಗ್ತಾ ಇದೆ, ಈಗಲೂ ಹೋಗ್ತಾ ಇದೆ. ಸೊ ವಿಷ್ಣುವರ್ಧನ ಬಂಧನ ಬಂಧನ ನಾಗರಹಾವು ಒಂದು ಸ್ಟೆಪ್ಪು, ಅದರ ನಂತರ ಬಂಧನ. ಬಂಧನದಲ್ಲಿ ಅವರು ಏರಿದ ಎತ್ತರ ಯಾರಿಂದಲೂ ಅದು ಆ ಖ್ಯಾತಿಯನ್ನು ಡಿಸ್ಟರ್ಬ್ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ.
ಇದುವರೆಗೂ ನಾನು ನಿನ್ನ ಹತ್ರ ಏನು ಬೇಡಿಲ್ಲ, ಇವತ್ತು ಬೇಡ್ತಾ ಇದ್ದೀನಿ, ಇವತ್ತು ಬೇಡ್ತಾ ಇದ್ದೀನಿ. ದೇವ್ರೆ, ಇರೋಕ್ಕೂ ಆಗದೆ ಹೋಗೋಕ್ಕೂ ಆಗದೆ ಎಳೆದಾಡ್ತಾ ಇರೋ ಈ ನನ್ನ ಉಸಿರನ್ನ ಕಿತ್ತು ಈ ಎಳೆ ಮಗು ಕೊಡು, ನನ್ನ ಜೀವ ತಗೋ, ಈ ಎಳೆ ಮಗುನ ಕಾಪಾಡು ದೇವ್ರೆ, ಈ ಎಳೆ ಮಗುನ ಕಾಪಾಡು.
ಸೊ ಬಂಧನದ ಬಗ್ಗೆ ಒಂದಷ್ಟು ಡಿಸೆಕ್ಟ್ ಮಾಡಿದಂಥ ವಿಷಯವನ್ನು, ಕೆಲವು ಎಕ್ಸ್ಕ್ಲೂಸಿವ್ ಆದಂಥ ವೈಯಕ್ತಿಕವಾದಂತಹ ವಿಷಯಗಳನ್ನು ನಿಮ್ಮ ಹತ್ರ ಹೇಳಿದ್ದೀನಿ. ಇದು ಈ ವಾರಕ್ಕೆ ಇಲ್ಲಿ ಮುಕ್ತವಾಯಿತು. ಮುಂದಿನ ಸಂಚಿಕೆಯಲ್ಲಿ ಇನ್ನೊಬ್ಬ ಇನ್ನೊಂದು ಸಿನಿಮಾ, ಇನ್ನೊಂದು ಹಳೆಯ ಸಿನಿಮಾದ ಬಗ್ಗೆ ಮಾತಾಡಲಿಕ್ಕೆ ಡಾಕ್ಟರ್ ಸಿನಿಮಾ ಕಾರ್ಯಕ್ರಮದಲ್ಲಿ ನಾನು ಮಾತಾಡಲಿಕ್ಕೆ ಬರ್ತಾ ಇದ್ದೇನೆ. ಸೊ ನಮಸ್ಕಾರ.